ಪರಮಾತ್ಮನಾದಾನು.
ಹೌದು.
ಇದಲ್ಲ ಯಾರಿಗೆ ಗುಣಶಾನ ಅಂತೇಳಿ ಈಕೆಗೆ ಸಾಕ್ಷಾತ್ ತೋರಿಸ್ಕೊಡ್ಬೇಕಾದ್ರ ಆರು ವರ್ಷದ ಸಿದ್ದರಾಮ ಏನ್ ಮಾಡ್ತಿದ್ರಿ ಮಾಸ್ತರ?
ಹಾ. ಏನ್ ಮಾಡ್ತೀರ?
ಸಿದ್ದರಾಮ ಆರು ವರ್ಷದವ ಇದ್ದ.
ಹಾ.
ಅವ ಏನ್ ಮಾಡ್ತಿದ್ದಂದ್ರ ಆರು ವರ್ಷ ತನ ಸಣ್ಣ ಹುಡುಗ ಸಿದ್ದರಾಮ ಇದ್ದ ಕರೆ ಆರು ವರ್ಷ ತನ ಯಾರ ಜೋಡಿನೂ ಮಾತಾಡ್ತಿರ್ಕಿಲ್ಲ.
ಹೌದು.
ಮೊದಲ ಸುರುವಿಗೆ ಏನ್ ಮಾಡ್ತಿದ್ದಂದ್ರ ದನಕ್ಕ ದನ ಕಾಯು ಕಾಯಕ್ಕಿತ್ತ ಒಂದು ಮಾಸ್ತರ್.
ಹೌದು.
ಯಾರ್ದ?
ಸಿದ್ದರಾಮೇಶ್ವರದ.
ಸಿದ್ದರಾಮ ಏನ್ ಮಾಡ್ತಿದ್ದಂದ್ರ ಯಾರ ಜೋಡಿನೂ ಮಾತಾಡ್ತಿರ್ಕಿಲ್ಲ.
ಹಾ.
ಆರು ವರ್ಷದವ ಇದ್ದ ಕರೆ ಏನ್ ಮಾಡ್ತಿದ್ದ? ದನ ಕಾಯ್ತಿದ್ದವ.
ಹೌದು.
ಒಂದ್ ದಿನ ಏನ್ ಮಾಡ್ತಿದ್ದಂದ್ರ ದನ ಕಾಯ್ಕೋತ ಕಾಯ್ಕೋತ ಹೊಲದ ಸೀಮೆಗೆ ಹೋದ.
ಹಾ.
ದನ ಎಲ್ಲಿ ಬಿಟ್ಟ?
ಅಡಿಯಾಗ ಬಿಟ್ಟ.
ಅಡಿವ್ಯಾಗ ದನಗಳು ಬಿಟ್ಟ. ಹೊಲದ ಕಡೆ ಅಡ್ಡಾಡ್ಕೋತ ಹೋದ.
ಹೌದು.
ಒಂದು ಹೊಲದ ಸೀಮೆಗೆ ಹೋಗಿ ನಿಲ್ಲುವಟ್ಟಿಗೆ ಏನು ಬಿತ್ತು? ಅಷ್ಟು ಲಿಂಗ ದೃಷ್ಟಿ ಬಿತ್ತು ಅವನು.
ಹೌದು, ಲಿಂಗ ನೋಡಿದ.
ಒಂದು ಲಿಂಗ ನೋಡಿದ, ಲಿಂಗ ನೋಡಿದ ಪಟ್ನ ಲಿಂಗದ ಮೇಲೆ ಪೂರ್ತಿ ನಂಬಿಕೆ ಇಟ್ಟ.
ಹಾ.
ನಂಬಿಕೆ ಇಟ್ಟು ಏನು ಮಾಡ್ತಾನೋ, ಎಲ್ಲಾ ಕಡೆ ಹೂವ ಹಣ್ಣ ಹರ್ಕೊಂಡು ಬಂದ ಅದಕ್ಕೆ ಪೂಜೆ ಕಿಟ್ಟ, ಪೂಜೆ ಮಾಡಿದ.
ಹಾ.
ಪೂಜೆ ಮಾಡಿದ ಏನು ಮಾಡಿದ ಅಂದ್ರೆ ಮನ್ಯಾಗಿನ ಅನ್ನ ಮೊಸರ ಏನು ಬುತ್ತಿ ಕಟ್ಕೊಂಡು ಬಂದಿದ್ಲ, ಅದ ಅನ್ನ ಮೊಸರ ಬುತ್ತಿ ನೆವಾದಿ ಹಿಡಿತಾನ ನಾವು ಸಿದ್ದರಾಮ.
ಅದನ್ನೇನು? ಹೌದು.
ಆರು ವರ್ಷದ ಅವ ಇದ್ದ ಕರೆ ದಿನನಿತ್ಯ ದಿನನಿತ್ಯ ಲಿಂಗ ಮಾಡ ಲಿಂಗದ ಪೂಜೆ ಮಾಡ್ತಿದ್ದ.
ಹೌದು.
ಲಿಂಗದ ಪೂಜೆ ಹಿಂಗ ದಿನ ನಡೆಸ್ತಿದ್ದ. ಆರು ವರ್ಷ ತನ ಯಾರ ಜೋಡಿನೂ ಮಾತಾಡಿರ್ಕಿಲ್ಲ ಅವ.
ಇಲ್ಲ.
ಆರು ವರ್ಷದ ಅವ ಇದ್ದ ಕರೆ ಸಾಕ್ಷಾತ್ ಮಲ್ಲಿಕಾರ್ಜುನ ವಿಚಾರ ಮಾಡ್ತಾನ ಮ್ಯಾಲ ಕೂತ್.
ಏನಂದ್ರು?
ಯಾಕಂದ್ರ ಆರು ವರ್ಷದ ಇವು ಸಿದ್ದರಾಮದಾನ ಎಷ್ಟು ನಂಬಿಕೆ ಇತ್ತು ನನ್ನ ಪೂಜೆ ಮಾಡಾಕೈತಾನ ಅವನ ಭಕ್ತಿಯರ ಎಂತಾದೈತಿ ನೋಡೋ ಸಂಬಂಧ ಸಾಕ್ಷಾತ್ ಮಲ್ಲಿಕಾರ್ಜುನನ ತಳಗಿಳಿದು ಬಂದಾನ.
ಹಾ. ಏನ್ ಮಾಡ್ರು? ಹೌದು, ಅವ್ರು ಹೊಲಕ್ಕೆ ಬಂದು ಏನ್ ಹೇಳ್ತಾನ?
ಹೊಲಕ್ಕ ಬಂದು ಮುಂದೆ ನಿಲ್ತಾನೋ. ಅವಾಗ ಸಿದ್ದರಾಮಗೊಂದು ಅರಿವು ಮೂಡ್ತೈತೆ. ಅವಾಗ ಇವ ನನ್ನ ಗುರು ಇರ್ಬೇಕು, ಇವನ ಬಿಟ್ರೆ ನನಗೆ ಬೇರೆ ಗುರು ಇಲ್ಲ ಅಂತ ತಿಳ್ಕೊಂಡ.
ಹೌದು. ಏನ್ ಮಾಡು?
ಅವ್ರು ಏನ ಸ್ಪಂದಿದ್ರ ಮಲ್ಲಿಕಾರ್ಜುನ ಬಂದ ಬಿಟ್ಟು ಸಾಷ್ಟಾಂಗ ನಮಸ್ಕಾರ ಹಾಕಿದವ ಸಿದ್ದರಾಮ.
ಹೌದು.
ಸಾಷ್ಟಾಂಗ ನಮಸ್ಕಾರ ಹಾಕಿ ಕೇಳ್ತಾನೋ, ಯಾಕಂದ್ರ ಮಡದಿನ ಕರ್ಕೊಂಡು ಬಂದಿದ್ದ ಅವ ಮಲ್ಲಯ್ಯನವ್ರು.
ಹಾ. ಹೌದು.
ಮಡದಿನ ಕರ್ಕೊಂಡು ಬಂದ ಟೈಮ್ದಾಗ ಸಿದ್ದರಾಮ ಕೇಳ್ತಾನು, ಏನೋ ನೀವು ದೂರದಿಂದ ಬಂದಂಗ ಕಾಣ್ತೀರ ಸ್ವಾಮಿ, ಹಸ್ದಿರೇನು ಹೇಳ್ರಿ, ನಿಮ್ಗೆ ತನಿ ಕಬ್ಬ ತರತನ ತಿನ್ಲಾಕ ಅಂತ ಹೇಳ್ತಾನ.
ಏನಂತ? ಹೌದು, ಸುಲಗಾಯಿ ತರ್ತನ.
ತನಿ ತರತನ ತಿನ್ಲಾಕ ಅಂತ ಅಂದ್ಬಿಟ್ಟು ಏನ್ ಮಾಡ್ತಾರೋ ಮಲ್ಲಯ್ಯನವ್ರು, ನಾವು ದೂರದಿಂದ ಬಾಳ ಬಂದಿವಪ್ಪ ಅಂತ ಹೇಳ್ತಾರೋ.
ಹೌದು. ಹೌದು.
ಇಟ್ಟು ಹೇಳೋಗುಟ್ಟೆ ಸಿದ್ದರಾಮ ಓಡ್ತೋಗಿ ಏನ್ ಮಾಡ್ತಾನೋ, ಹೊಲದಾಗಿಂದ ಕಬ್ಬ ತನಿ ಸುಲಗಾಯಿ ಹರ್ಕೊಂಡು ಬಂದ ಸಿದ್ದರಾಮಗ ಕೊಟ್ಟು ಬಿಡ್ತಾನ ಮಾಸ್ತರ್.
ಹೌದು. ಹಾ.
ಅವಾಗ ಸಿದ್ದರಾಮ ಕೈ ಮುಂದೆ ಕೊಟ್ಟಾಗ ಮಲ್ಲಿಕಾರ್ಜುನ ಏನ್ ಮಾಡ್ತಾನೋ, ಎಲ್ಲಾ ತಿಂದ ಮೇಲತ್ತ ಸಿದ್ದರಾಮಗೆ ಹೇಳ್ತಾನೋ, ಮರದಿನ ಕಾಲಕ್ಕೊಂದು ಮಲ್ಲಯ್ಯನವ್ರು ಎಲ್ಲಾ ತಿಂದಾರು.
ಏನ್ ಮಾಡ್ತಾರ? ಹಾ. ಹಾ, ತಿನ್ನುವ.
ತಿಂದ ಮೇಲೆ ತಾಯಿ ಹೇಳ್ತಾರೆ ಸಿದ್ದರಾಮಗ, ಕೇವಲ ಶಿಷ್ಯ ತಂದ ಪದಾರ್ಥ ಬಹಳ ಸವಿ ಅಂದಾರ ಮಾಸ್ತರ್ ಅವಾಗ.
ಏನಂತ? ಹೌದು, ಎಲ್ಲ ತಿನ್ನದ.
ಯಾಕಂದ್ರ ಸಿದ್ದರಾಮ ನೀ ಏನು ತಂದಿಲ್ಲ, ಇದು ಫಲ ಅನ್ನುವಂಥದ್ದು ಫಲ ಅಲ್ಲಪ್ಪ, ಇದು ಬಹಳ ಸವಿ ಐತಿ ಅಂತ ಹೇಳ್ತಾರೋ.
ಹಾ.
ಇಟ್ಟು ಹೇಳುದ್ರೊಳಗ ಏನ್ ಮಾಡ್ತಾನೋ ಸಿದ್ದರಾಮ ನೀರು ತಂದ ಕೊಟ್ಟ.
ಏನ್ ಮಾಡ್ತಾರ?
ಹಾ.
ನೀರು ತಂದು ಕುಡುಗುಟ್ಟಿಗೆ ಕುಡುಗುಟ್ಟಿಗೆ ಏನ್ ಮಾಡ್ತಾರ ಮಲ್ಲಯ್ಯನವರು?
ನೆಲಕ್ಕೆ ಬಿದ್ದು ಏನ್ ಮಾಡ್ತಾರ?
ನೀರು ಕುಡಿಗುಟ್ಟಿಗೆ ಮಲ್ಲಯ್ಯನವ್ರ ಹೊಳ್ಳಾಡಕೋತ ನೆಲಕ್ಕೆ ಬಿದ್ದು ಬಿಡುತ್ತಾರ.
ಹೌದು.
ನೆಲಕ್ಕೆ ಬಿದ್ದಾಗ ಅವಾಗ ಸಿದ್ದರಾಮ ಅಳ್ಕೋತ ಅಳ್ಕೋತ ಏನ್ ಮಾಡ್ತಾನೋ ಅಳ್ಕೋತ ಏನ್ ಮಾಡ್ತಾನಂದ್ರ ಮಲ್ಲಯ್ಯನವ್ರನ್ನ ಕೇಳಾಕ ಬರ್ತಾನೆ ಸಿದ್ದರಾಮ, ಯಾಕೆ ಸ್ವಾಮಿ ನಿಮಗೆ ಏನ್ ಬೇಕು ಹೇಳ್ರಿ ತಂದು ಕೊಡ್ತಾನು, ಹಿಂಗ್ಯಾಕೆ ಹೊಳ್ಳಾಡತ್ತರಿ ನೀವು ಆತ ಕೇಳ್ತಾನ.
ಏನ್ ಮಾಡ್ತಾರ? ಏನ್ ಬೇಕು ಹೇಳ್ರಿ. ಹಾ.
ಅವಾಗ ಸಿದ್ದರಾಮ ಹೇಳಿದ್ಬಿಟ್ಟು ನಾವು ಮಲ್ಲಯ್ಯನವ್ರು ಹೇಳ್ತಾರೋ, ಏನ್ ಹೇಳಿ ಸಿದ್ದರಾಮ ಹೇಳಲಾರೇನು, ಹೊಟ್ಯಾಗ ಹುರುಪು ಬಿಟ್ಟೈತಪ್ಪ, ಬೆಂಕಿ ಬಿದ್ರ ನಾ ಇವತ್ತು ತಾಳಲಾರೇನು ಅಂತ ಹೇಳ್ತಾನ.
ಏನಂತ ಹೇಳ್ತಾರ? ಹಾ.
ಯಾಕಂದ್ರೆ ಹೊಟ್ಯಾಗ ಬೆಂಕಿ ಬಿದ್ದೈತಿ, ನಿಮ್ಮ ಎಲ್ಲತನ ತಾಳಲಾರೇನು.
ಹಾ.
ಯಾಕಂದ್ರ ಅವಾಗ ಏನು ಬೇಕಾಗಿತ್ತು ಮಲ್ಲಯ್ಯಗೆ?
ಏನ್ ಬೇಕಾಗಿತ್ತು?
ಯಾಕಂದ್ರೆ ಇವು ದಿನನಿತ್ಯ ಏನು ಅನ್ನ ಮೊಸರ ತಂದು ನೆವಾದಿ ಇಡ್ತಿದ್ಲ, ಇದು ಬೇಕಾಗಿತ್ತು ಅವಾಗ ಮಲ್ಲಿಕಾರ್ಜುನ.
ಹಾ. ಹೌದು.
ಯಾಕಂದ್ರ ಕಬ್ಬ ಸಲಿ ಸುಲಗಾಯಿ ಎಲ್ಲ ತಂದು ಕೊಟ್ಟ ಕರೆ ಆ ಅನ್ನ ಮೊಸರ ಅವಾಗ ಊಟಕ್ಕೆ ಬೇಕಾಗಿತ್ತು.
ಹಾ.
ಅದರ ಸಂಬಂಧ ಮಲ್ಲಯ್ಯನವ್ರು ಹೇಳ್ತಾರೋ, ಈಗ ಸದಾ ಅರ್ಧ ತಾಸಿನ ಒಳಗೆ ನೀ ಅನ್ನ ಮೊಸರು ತಂದು ಕೊಟ್ರೆ ಆತ್ಮ ಸಂತೋಷದಿಂದ ನಾವು ಉಂಡು ಹೇಳ್ತನು, ನೀ ತರದಿಕ್ಕ ಇಲ್ಲೇ ನಾ ಪ್ರಾಣ ಬಿಡ್ತನು ಸಿದ್ದರಾಮ ಅಂತ ಹೇಳ್ತಾರೆ.
ಹಾ. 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 ಅವಾಗ ಏನ್ ಮಾಡಿ ಸಿದ್ದರಾಮೇಶ್ವರ?
ಎಷ್ಟು ಹೇಳತ್ರೊಳಗ ಆರು ವರ್ಷದ ಅವನು ಸಿದ್ದರಾಮ ಇದ್ದ ಏನ್ ಮಾಡ್ತಾನೋ, ಓಡುತ್ತ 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 ಮನೆಗೆ ಹೋಗ್ತಾನ.
ಏನ್ ಮಾಡಿ?
ಮನೆಗೆ ಹೋಗಿ ಏನ್ ಮಾಡ್ತಾನ, ಅನ್ನ ಮೊಸರ ಬುತ್ತಿ ಕಟ್ಟೆತ್ಕೊಂಡು ಮತ್ತೆ ತಿರುಗಿ ಹೊರಗೆ ಬರ್ತಾನೋ.
ಹೌದು.
ತಿರುಗಿ ಮತ್ತೆ ಹೊಲಕ್ಕೆ ಬರೋದ್ರ ಒಳಗ ಏನಾಗಿತ್ತು, ಮಲ್ಲಯ್ಯನವ್ರು ಏನಾಗಿದ್ದಾರೆ ಅಂದ್ರೆ ಮಾಯವಾಗಿ ಬಿಟ್ಟಿದ್ರು ಮಾಸ್ತರ್.
ಹಾ. ಹೌದ.
ಮಲ್ಲಯ್ಯನವ್ರು ಮಾಯವಾಗಿದ್ರು. ಅವಾಗ ಸಿದ್ದರಾಮ ಸಣ್ಣ ಹುಡುಗ ಏನ್ ಮಾಡ್ತಾನ, ಕಣ್ಣು ತುಂಬ ನೀರು ತರ್ತಾನೋ.
ಹಾ.
ಹೊಲ ಎಲ್ಲ ತಿರುಗಾಡಿ ತಿರುಗಾಡಿ ಏನ್ ಮಾಡ್ತಾನಂದ್ರೆ ಎಲ್ಲಾ ಹೊಲ ತಿರುಗಾಡಿದ ಕರೆ ಮಲ್ಲಯ್ಯ ಅವಾಗ ಸಿಗಲಿಲ್ಲ.
ಹೌದು.
ಸಿಗಲಾರ ಟೈಮ್ದಾಗ ಹೊಲ ಎಲ್ಲ ತಿರುಗಾಡಿ ಹೊಲದ ಬಾಜುಕಿ ನಾವ್ ಏನು ಕೇಳ್ತಾನ, ನೆರೆ ಹೊಲದವನ ಕೇಳ್ತಾನು, ಮಲ್ಲಯ್ಯ ಎಂಬ ಜಂಗ ಮೇಲೆ ಬಂದಾನೇನಪ್ಪ ನಿನ್ನ ಮುಂದೆ ಏನ್ರ ನನಗೆ ಹೇಳತ್ ಹೇಳ್ಯಾನ ಆತ ಕೇಳ್ತಾನ.
ಹಾ, ನೆರೆ ಹೊರದವ್ರನ್ನ ಕೇಳಕತ್ತ. ಹಾ. ಹೌದು.
ಅವಾಗ ಸಿದ್ದರಾಮಗ ನೆರೆ ಹೊಲದವ ಹೇಳ್ತಾನು, ಯಾಕಂತಿ ಸಿದ್ದರಾಮ ಇಂಥ ಐವರ ಪನ್ನಾಸ ಮಂದಿ ಬರ್ತಾಳ, ನಾಯಿಗೆ ನೋಡು ಅಂತ ಹೇಳ್ತಾರ.
ಏನ್ ಹೇಳ್ತಾರ? ಹಾ, ನಾಳೆ ಇದ ಹಾದಿ ಮೇಲೆ ಕುಂಡ್ರ.
ಇದ ಹಾದಿ ಮೇಲೆ ಕೊಂಡು ನಾಯಿಗೆ ತಪಾಸು ಮಾಡೋಣ ಅಂತ ಹೇಳ್ತಾನು.
ಹೌದು.
ಅವಾಗ ಏನ್ ಮಾಡ್ತಾನೆ ಸಿದ್ದರಾಮ, ಮೂರು ವರ್ಷ ತಿರುಗಿ ಮೂರು ದಿನ ತಿರುಗಾಡಿದ ಕರೆ ಅವೇನು ನೀರು ಕುಡ್ಲಿಲ್ಲ, ಊಟ ಮಾಡ್ಲಿಲ್ಲ, ನಿದ್ದೆ ಮಾಡ್ಲಿಲ್ಲ, ಬರೀ ಏನು ಮನ್ಕೋಲಿಲ್ಲ, ಕುಂಡ್ರಿಲ್ಲ, ಏನೇನು ಮಾಡ್ಲಿಲ್ಲ ಅವನು ಸಿದ್ದರಾಮ.
ಹಾ. ಹಾ. ಹೌದು.
ಯಾಕಂದ್ರ ಮಲ್ಲಯ್ಯನ ಹೆಸರ ಮೇಲೆ ಏನು ಮಾಡ್ತಾನೋ ಹಂಗ ತಿರುಗಾಡ್ತಿದ್ದ. ಮೂರು ದಿನ ಆದ್ಮೇಲತ್ತ ಮೂರು ದಿನ ಆದ ಮೇಲೆ ಆರೇಳು ಮಂದಿ ಜಂಗಮರು ಕೂಡಿ ಏನು ಮಾಡ್ತಾರೋ, ಹೆಗಲ ಮೇಲೆ ಕಂಬಿ ಹೊತ್ತ ಗೇಗೆ ಮಲ್ಲಯ್ಯ ಅನ್ಕೋತ ಬಂದು ಬಿಡುತ್ತಿದ್ರು ಮಾಸ್ತರ್.
ಹೌದು, ಆರೇಳು ಮಂದಿ ಏನ್ ಮಾಡ್ರು? ಹೌದು, ಶಿರಸೈನಿಕ ನಡೆದಾರ.
ಯಾಕಂದ್ರ ನಡೆದಿದ್ರು. ಅವಾಗ ಇವ ಸಿದ್ದರಾಮ ಓಡ್ತ ಹೋಗಿ ಕೇಳ್ತಾನ ಅವ್ರನ್ನ, ಯಾಕಂದ್ರ ಮಲ್ಲಯ್ಯ ಎಂಬ ಹೆಸರು ನೀವು ಏನು ಕಾರಣ ನೆನೆತೀರಿ, ಮಲ್ಲಯ್ಯ ಇರುದು ಹೇಳ್ರಿ ಯಾವ ಸ್ಥಳಕ್ಕ ನೀವು ಹೇಳಿಕೊಟ್ರ ಕೋಟಿ ಪುಣ್ಯ ನಿಮ್ಮ ಪಾದಕ್ಕ ಅಂತ ಹೇಳ್ತಾರ.
ಏನಂತ ಕೇಳ್ತಾರ? ಅವ್ ಎಲ್ಲಿದಾನ? ಹೌದು.
ಅಷ್ಟು ಹೇಳಿದ್ರಾಗ ಅವ್ರ ಜಂಗಮರು ಹೇಳ್ತಾರೋ, ನಾವೀಗ ಸದಸ್ಯರ ಸ್ಥಳಕ್ಕೆ ಹೊಂಟಪ್ಪ, ಪವಿತ್ರವಾದ ಮಲ್ಲಯ್ಯನ ದಿವ್ಯ ದರ್ಶನಕ್ಕ ನಮ್ಮ ಸಂಸಾರದಲ್ಲಿ ಸವಿ ಸುಖ ನೀಡಲಿ ಅಂತ ಹೊರಗಳ ಬೀಡೋದಕ್ಕೆ ಹೊಂಟದೀವಿ ಅಂತ ಹೇಳ್ತಾರೆ.
ಏನ್ ಹೇಳ್ತಾರ? ಹಾ. ಅವಾಗ ಸಿದ್ದರಾಮೇಶ್ವರ ಏನಂದ್ರು?
ಅವಾಗ ಸಿದ್ದರಾಮ ಹೇಳ್ತಾನೋ, ಸಂಸಾರ ಸುಖ ನನಗಿಲ್ಲ, ನಾನು ಬರ್ತೇನೆ ನಡ್ರಿ ಅವ್ರನ್ನ ನೋಡೋದಕ್ಕ ಅಂತ ಹೇಳ್ತಾನೋ.
ನಾನು ಹಾ.
ಇಟ್ಟು ಹೇಳಿದ್ರೊಳಗ ಸಣ್ಣ ಹುಡುಗ ಸಿದ್ದರಾಮ ಏನು ಹೇಳ್ತಾರ ಅವ್ರ ಜಂಗಮರ, ಯಾಕಂದ್ರೆ ನೀನ ಸಣ್ಣ ಓದಿಪ್ಪ, ನಾವು ಶಿರಸಲಿಕ್ಕೆ ಹೋಗ್ಬೇಕಾದ್ರೆ ಒಂದು ತಿಂಗಳು ಹಿಡಿತೈತಿ ಟೈಮ್ ಅಂತ ಹೇಳ್ತಾರ.
ನೀ ಸಣ್ಣ ಓದಿಪ್ಪ, ಕಾಡಿನಾಗ ತಿರುಗಾಡ್ಕೋತ ಹೋಗವ್ರು ನಾವು.
ಯಾಕಂದ್ರ ನಾವು ನಡ್ದಾಡ್ಕೋತ ಹೋಗವ್ರ ಕಾಲಾಗ ಒಂದು ಚಪ್ಪಲ್ ಹಾಕಂಗಿಲ್ಲ, ಏನೂ ಇಲ್ಲ.
ಹೌದು.
ನಡ್ಕೋತ ನಾವು ಪಾದಯಾತ್ರೆ ಮಾಡವ್ರದ್ದು ನೀ ಆರು ವರ್ಷದ ಸಣ್ಣ ಹುಡುಗದಿ ಬ್ಯಾಡ ಅಂತ ಹೇಳ್ತಾರ ಅವ್ರು.
ಹಾ, ಬ್ಯಾಡಂದ್ರು.
ಬ್ಯಾಡ ಅಂದ್ರೆ ಏನು ಮಾಡ್ತಾನ, ಸಂಸಾರ ಸುಖ ನನಗಿಲ್ಲ, ನಾನು ಬರ್ತಾನೆ ನಡ್ರಿ ಅಂತ ಅವ್ರು ನೋಡಕತ್ತ ತಿಳ್ಕೊಂಡು ಏನ್ ಮಾಡ್ತಾನೋ,
ಹಾ, ತಿಂಗಳ ದಿನ ತಿರುಗಾಡಿ ಏನ್ ಮಾಡ್ರು?
ತಿಂಗಳ ದಿನ ತಿರುಗಾಡಿ ಅವ್ರ ಜೋಡಿ ಬೆನ್ನ ಹತ್ತಾನು.
ತಂಗಳ ರೊಟ್ಟಿ ಒಪ್ಪತ್ತು ಉಂಡ
ಯಾಕಂದ್ರ ಕಡಿ ಬಾಗಿಲಕ್ಕೆ ಹೋಗಿ ನಿಲ್ಲಬೇಕಾದ್ರ ಉಗಾದ ಬಾಡಿಯಕ್ಕೆ ಹೋಗಿ ಪಾಡ್ಯ ದಿನ ಹೋಗಿ ಕಡಿ ಬಾಗಿಲ ಮುಂದೆ ನಿಂತು ಹೇಳ್ತಾರೆ ಸಿದ್ದರಾಮಗ.
ಉಗಾದಿ ಪಾಡಿಗೆ ಹೋಗಿ ಏನ್ ನಿಂತ್ರ? ಹಾ,
ಯಾಕಂದ್ರ ಶಿಖರ ಕಂಡ್ರ ನಮ್ಮ ಜನ್ಮ ಸ್ವಾಗತ ಸ್ವಾರ್ಥಕ ಅಂತ ಹೇಳ್ತಾರ.
ಹೌದು.
ಕಡಿ ಪಾಡ್ಯ ದಿನ ಹೋಗಿ ನಿಂತು ನೋಡ್ತಾರೋ, ನಿಂತ ಗರ್ಭಗುಡಿ ಮುಂದೆ ನಿಂತು ಹೇಳ್ತಾರೆ ಜಂಗಮರು.
ಹಾ, ಏನಂತ
ಸಿದ್ದರಾಮ ಹೇಳ್ತಾರೋ, ಲಘು ಮಾಡಿ ಹೋಗಿ ಬೀಳ ಅಲ್ಲಿ ಮಲ್ಲಯ್ಯನ ಪಾದ ಕಾಲ ಮಲ್ಲಯ್ಯದಾನು, ಇಲ್ಲೇ ಅದಾನಪ್ಪ ಮಲ್ಲಯ್ಯನ ಸ್ಥಾನಕ್ಕನೇ ಬಂದದಿ ಹೋಗಿ ಬೀಳೋಗತ್ತ ಹೇಳ್ತಾರ ಅವ್ರು.
ಇಲ್ಲೇ ನಾನು ಹೋಗುತ್ತಾರ. ಅವಾಗ ಏನಂತಾರ ಸಿದ್ದರಾಮೇಶ್ವರ?
ಎಷ್ಟು ಹೇಳಿದ ಕೂಡಲೇ ಸಿದ್ದರಾಮ ಬಹಳ ಹೌಸಾದ.
ಹಾ,
ಹೌಸಾಗಿ ನನ್ನ ಮಲ್ಲಯ್ಯ ನನಗೆ ಸಿಗ್ತಾನಂತ ಹೇಳಿ ಮನದಾಗ ಬಹಳ ಹೌಸಾಗಿ ಏನು ಮಾಡ್ತಾನ, ಓಡುತ್ತ ಓಡುತ್ತ ಹೋಗಿ ಪಾದಕ ಬೀಳಕ್ ಹೋಗ್ತಾನು.
ಹೌದು.
ಅಲ್ಲಿ ನೋಡಿದ್ರ ಒಳಗ ಅಲ್ಲಿ ಮಲ್ಲಯ್ಯ ಇರ್ಲಿಲ್ಲ. ಏನಾಗಿತ್ತಲ್ಲಿ?
ಎಲ್ಲ ಕಡೆ ನೋಡ್ರ.
ಎಲ್ಲಾ ಕಡೆ ನೋಡಿದ್ರ ಟೇಟ್ ಕರಿ ಕಲ್ಲು ಕಾಣ್ತಿತ್ತು, ಗಂಗಾ ತೀರ್ಥ ಅಟ್ಟ ಹರಿತಿತ್ತು. ಅಲ್ಲಿ ಗಂಗಾ ತೀರ್ಥ ಹರಿತಿತ್ತು, ತೇಟ ಕರಿ ಕಲ್ಲಿ ಕಾಣ್ತು.
ಹೌದು. ಹಾ,
ಅವಾಗ ಸಿದ್ದರಾಮ ಹೇಳ್ತಾನೆ ಜಂಗಮರಿಗೆ, ಯಾಕಂದ್ರ ನೀವು ಜಂಗಮರು ಬಹಳ ಕೆಟ್ಟದ್ರಿ ನೀವು.
ಏನಂತ? ಹಾ
ಯಾಕಂದ್ರ ಮಲ್ಲಯ್ಯನ ಇಲ್ಲಿ ತರ ತೋರಿಸ್ತಾನಂತ ತಗೊಂಡು ಬಂದರ್ ಕರೆ, ಇಲ್ಲಿ ಮಲ್ಲಯ್ಯ ನೋಡ್ತಾನಂದ್ರ ಮಲ್ಲಯ್ಯ ಇಲ್ಲ, ಮಲ್ಲಯ್ಯ ಹೆಂಗದ ನೀವು ಒಟ್ಟು ನೋಡಿ ಇಲ್ಲ ಅಂತ ಹೇಳ್ತಾನೆ ಜಂಗಮರಿಗೆ.
ಹಾ, ಹೌದು.
ಯಾಕಂದ್ರ ಮಲ್ಲಯ್ಯ ಹೆಂಗದನ್ರಿ ಮಾಸ್ತರ?
ಹೆಂಗದನಪ್ಪ?
ಯಾಕಂದ್ರ ಆ ಶರೀರ ಅಂತ ಅಸಲ ಅವಾಗ ಕನ್ನಡ ಭಾಷೆ ಅಸಲು ಮಾತಾಡ್ತಾನೋ, ಇಂಥ ಪಂಚವರ್ಣದ ಬಿಸಿಲು ಬೀಳ್ತೈತೆ ಅವಂಗ ಹಿಂದ ಅಂತ ಹೇಳ್ತಾನ.
ಹೌದು. ಹಾ, ಹೌದು.
ಅಂತ ನನ್ನ ಪರಮಾತ್ಮ ಅದನ ಮಲ್ಲಯ್ಯ ಅನ್ನುವಂತ ಇಲ್ಲಿ ಇಲ್ಲ.
ಇಲ್ಲ,
ಇನ್ನು ನಿಮ್ಮ ಸಂಸಾರ ನನಗೆ ಬ್ಯಾಡ ಅಂತ ಹೇಳಿ ನೀವು ಯಾಕಡೆ ಹೋಗಿರೋ ಹೋಗ್ರಿ ಅಂತ ತಿಳ್ಕೊಂಡು ಏನ್ ಮಾಡ್ತಾನೋ, ಕಾಡಾರ್ಯಾನೆಲ್ಲ ತಿರುಗಾಡ್ಕೋತ ಹೋದ.
ಸಾಕು ನಿಮ್ಮ ಸಾಧುರು ಸಂಗತನ.
ಸಾಕು ನಿಮ್ಮ ಸಾಧುರ ಸಂಘ ತಿಳಿ ಕಾಡ ಹರ್ಯಾಣದಾಗ ತಿರುಗಾಡ್ಕೋತ ಹೊಂಟ.
ಹೌದು.
ಹೋದ ಬಿಟ್ಟ ಏನಾತ ಮಾಸ್ತರ್, ಸಣ್ಣ ಹುಡುಗನ ಮಾತು ಕೇಳಿ ಏನ್ ಮಾಡ್ತಾವಂದ್ರ ಹುಲಿ ಕರಡಿಗಳು ಎಲ್ಲ ಮುಂದೆ ಬರ್ತಾವ ಕರೆ, ಹುಡುಗನ ಮಾರಿ ನೋಡಿ ಒಂದೂ ಬರ್ಲಿಲ್ಲ ಅವನ ಮೈ ಮ್ಯಾಲ, ಒಂದೂ ಬರ್ಲಿಲ್ಲ ಒಂದೂ ಬರ್ಲಿಲ್ಲ.
ಏನ್ ಮಾಡ್ರ ಆತರ ಹಾ, ಹೌದು.
ಟೈಮ್ದಾಗ ಏನ್ ಮಾಡ್ತಾನೋ, ಬಂಧನ ಬಿಟ್ಟ ಸುಖ ಇಲ್ಲ, ಹಿಂದ ಮುಂದ ನೋಡಬಾರ್ದು ನಾನು ಇನ್ನ ಮ್ಯಾಲ.
ಏನ್ ಮಾಡ್ತಾನ? ಒಂದು ದಿವಸ ಏನು ಮಾಡಿದ್ರು?
ಯಾಕಂದ್ರ ಒಂದು ದಿನ ನಿಂತ ಶಿಖರ ಮ್ಯಾಲ ನಿಂತು ನೋಡ್ತಾನು, ನಿಂತು ನೋಡಿ ಕಮರಿ ಕೊಳದ ಮುಂದೆ ನಿಂತು ನೋಡ್ತಾನ ಮಾಸ್ತರ್.
ಸಿಕ್ಕರ. ಹಾ, ಹೌದು. ಒಂದು ಕಲ್ಲು ತಗೊಂಡು ಹೋದ.
ಯಾಕಂದ್ರ ಒಂದು ವಿಚಾರ ಮಾಡ್ತಾನ, ಮಲ್ಲ ಏನು ನನಗೆ ಸಿಗುವ ಕಾಣಂಗಿಲ್ಲ, ಇನ್ನು ನಾ ಹಿಂಗ ನೋಡಬಾರ್ದು ಅಂತ ತಿಳ್ಕೊಂಡು ಹಿಂಗ ಇಡಬಾರ್ದು ಅಂತ ತಿಳ್ಕೊಂಡ, ನನಗೆ ಯಾವಾಗ ಈ ಪರಮಾತ್ಮ ಯಾವಾಗ ನನಗೆ ಸಿಗದಲ್ಲ ಒಣ ಮೇಲತ್ತಿ ದೇಹಾರ ತಗೊಂಡ ನಾ ಏನ್ ಮಾಡ್ಲಿ ಅಂತ ತಿಳ್ಕೊಂಡ, ಒಂದು ಕಲ್ಲು ತಗೊಂಡು ಹೋದ ಸರೋವರ ಕೊಳದಾಗ, ಕಲ್ಲು ಕಲ್ಲು ತಗೊಂಡು ಸರೋವರ ಕೊಳದಾಗ ಹೋಗದ, ಆ ಕಲ್ಲು ಹೋಗಿ ಹೆತ್ತಿ ತಗೊಂಡ ತಾಸಿನ ಮ್ಯಾಗ.
ಹಾ, ಹೌದು. ಏನ್ ಮಾಡ್ತಾರು? ಹೌದು. ಅವಾಗ ಏನಾಯ್ತು? ಹೌದು.
ಅವಾಗ ಹೇಳ್ತಾನ ಸಿದ್ದರಾಮ, ಏನ ಮ್ಯಾಲತ್ತ ನಾ ಉಳಿಬಾರ್ದಂತ ತಿಳ್ಕೊಂಡ.
ಕಂದವರೊಳಗೆ ಸಿಗುದಿಲ್ಲ.
ಅದ ಕೊಳದಾಗ ಹಾರಕ್ ಹೋದ, ಹಾರದ್ರೊಳಗ ಅಲ್ಲೇ ಮಲ್ಲಯ್ಯನವ್ರು ಏನ್ ಮಾಡ್ತಾರೋ, ಅಲ್ಲೇ ಉದಿಯಾಗಿ ಏನ್ ಮಾಡ್ತಾರಂದ್ರೆ ಸಿದ್ದರಾಮನ ಬಗಲಾಗ ಅಪ್ಪಿಕೊಳ್ತಾರ ಅಪ್ಪಿಕೊಳ್ತಾರೋ.
ಏನ್ ಮಾಡ್ರು? ಹೌದು.
ಅವಾಗ ಹೇಳ್ತಾರ ಸಿದ್ದರಾಮಗ, ಏನ ಅಪವಾದ ಮಾಡಿದೆ ತಮ್ಮ, ನೀ ಅಪವಾದ ಬಹುದಾಗ ನೀ ಏನು ಬೇಡ್ತಿ ಬೇಡಪ್ಪ ಕೊಡ್ತೀನಿ ಈ ಕ್ಷಣದಾಗ, ಇಂಥದಾಗದ ನೀ ಯಾಕೆ ಮಾಡಕ್ ಹೋಗಿದ್ದವು ಸಿದ್ದರಾಮ ಅಂತ ಹೇಳ್ತಾನ ಮಲ್ಲಯ್ಯನವರು.
ಏನ್ ಹೇಳ್ತಾರ? ಹೌದು, ಏನು ಬೇಡ್ತಿ ಬೇಡ. ಅವಾಗ ಏನ್ ಹೇಳ್ತಾರೆ ಸಿದ್ದರಾಮೇಶ್ವರ?
ಆವಾಗ ಸಿದ್ದರಾಮ ಹೇಳ್ತಾನ ಮಲ್ಲಯ್ಯ, ಏನಪ್ಪ ನಿನ್ನ ಆಟ, ನಿನ್ನ ಆಟ ಬೇರೆ ಐತಿ, ನಾನು ಹೊಲಕ್ಕರ ಬಂದದಿ ಅನ್ನ ಮೊಸರ ಬುತ್ತಿ ಕಟ್ಸ್ಕೊಂಡು ಬಾ ಅಂತ ನನಗರ ಹೇಳಿದಿ, ನಾ ಕಟ್ಸ್ಕೊಂಡು ಬರೋದ್ರೊಳಗ ನೀ ಮಾಯಿಗೆದಿ, ಮತ್ತೆ ನಿಂದಿ ಅಂತದಪ್ಪ ಆಟ ಅಂತ ಹೇಳ್ತಾನು.
ಹಾ, ಹೌದು ಹೌದು.
ಹೇಳಿದ್ಬಿಟ್ಟು ನಾ ಅವಾಗ ಹೇಳ್ತಾನು, ಯಾಕಂದ್ರೆ ಇಲ್ಲಿ ಹುಡುಕಾಡ್ಕೋತ ನಾನು ಇಲ್ಲಿ ಮಾಟ ನೀ ಬಂದದೆ ಅಂದ ಬಳಕ ನೀ ಏನು ಬೇಡ್ತಿ ಬೇಡ ಕೊಡ್ತಾನ ಅಂತ ಹೇಳ್ತಾನ.
ಹೌದು.
ಏನು ಬೇಡ್ತಿ ಬೇಡ ಕೊಡ್ತಾನ ಅಂತ ಹೇಳ್ತಾನೋ. ಅವಾಗ ಸಿದ್ದರಾಮ ಏನಂತ ಹೇಳ್ತಾನೋ, ನನಗೇನು ಮುತ್ತು ಬ್ಯಾಡ, ಬೇಳಿ ಬ್ಯಾಡ, ಬಂಗಾರ ಬ್ಯಾಡ, ಏನೇನೋ ಬ್ಯಾಡಪ್ಪ, ಬರೇ ನೀ ಏನು ಅನ್ನ ಮೊಸರ ಊಟ ಮಾಡಿದಿಲ್ಲ, ಆ ಬೇಡಿದಿಲ್ಲ, ಏನು ಅನ್ನ ಮೊಸರ ಬೇಡಿದಿಲ್ಲ, ಇದನ್ನ ಮೊದಲು ನೀವು ಊಟ ಮಾಡು, ಹಿಂದಾಗಡೆ ಆತ್ರ ಯಾವಾರ ನೋಡೋಣ ಅಂತ ಹೇಳ್ತಾನ.
ಏನ್ ಹೇಳ್ತಾನ? ಹಾ, ಹೌದು ಹೌದು.
ಇಟ್ಟು ಕೇಳೋದ್ರೊಳಗ ಏನು ಮಾಡ್ತಾರ ಮಲ್ಲಯ್ಯನವರ, ಸತ್ಯ ಸೇವಕ ಹೌದೆಂದು ಬುದ್ಧಿ ಬೀಚಿ ಮಲ್ಲಯ್ಯನವರು
ಏನ್ ಮಾಡ್ಯಾರ? ಹುಡುಗನ ಕರ್ಕೊಂಡು ಊಟ ಮಾಡ್ಯಾರ.
ಅಗಲ ಮುಂದೆ ಇಡ್ತಾರೋ, ಅದ ಅನ್ನ ಮೊಸರ ಅಗಲಾಗಿ ಇಡ್ತಾರೋ.
ಹೌದು
ಇಟ್ಟು ಏನ್ ಮಾಡ್ತಾರಂದ್ರ ಸಿದ್ದರಾಮ್ಗೆ ಒಂದು ತುತ್ತು ಉಣಿಸ್ತಾರೋ, ತಾಯೊಂದು ತುತ್ತು ಉಣುತ್ತಾರ.
ಹೌದು.
ಸಾಕ್ಷಾತ್ ಮಲ್ಲಿಕಾರ್ಜುನ ಏನು ಮಾಡ್ಯಾನು, ದರಿಗಿಳದ ಬಂದ ಸಿದ್ದರಾಮಗೂ ಉಣಿಸ್ಯಾನು, ತಾನು ಉಂಡಾನು.
ಏನ್ ಮಾಡ್ಯಾರಪ್ಪ? ಹೌದು.
ಯಾರಿಗೆ ಉಣಿಸ್ಯಾನು ಯಾರಿಗೆ ತಿನಿಸ್ಯಾನು ಅಂತ ಕೇಳ್ತಾಳು.
ಹಾ
ಯಾಕಂದ್ರ ಯಾರ್ಯಾರಿಗೆ ಉಣಿಸ್ಯಾನ ಅಂದ ಮೇಲತ್ತ ನಿಮ್ಮ ಮಲ್ಲಮ್ಮಗಾದ್ರೂ ಪರಮಾತ್ಮ ಉಣಿಸ್ಯಾನ ಮಲ್ಲಿಕಾರ್ಜುನ, ಹೌದಲ್ಲೋ?
ಹಾ, ಹೌದು. ಹಾ,
ಯಾಕಂದ್ರ ಇವ್ರವ್ರೊಳಗು ಬಹಳ ಮಂದಿಗೆ ಉಣಿಸ್ಯಾನು.
ಹೌದು
ಇರ್ಲಿ ಮಾಸ್ತರ್ ಮತ್ತೇನಂತ ಕೇಳ್ತಾಳು, ಉಣಿಸ್ಯಾನ ಯಾರ ತಿನಿಸ್ಯಾನ ಯಾರ ಯಾರಿಗೆ ಭೇಟಿಯಾಗ್ಯಾನು ಅಂತ ಕೇಳ್ಯಾಳು.
ಹೌದು.
ಇನ್ನ ಮುಂದೆ ಮತ್ತೆ ಬಾಳ ಬಾಳ ಕೇಳ್ಯಾಳ.
ಹೌದ.
ಯಾಕಂದ್ರ ಮ್ಯಾಲ ಬಿಸಿಲು ಬಾಳ ನಡದೈತಿ.
ಹಾ
ನಡೀಲಿ ಮಾಸ್ತರ್ ಮತ್ತ.
ಹಾ.